SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ನನಗೆ ಅವ್ರು ಹೇಳ್ಕೊಡ್ಬೇಕು, ಸಾಹೇಬ್ರ ಸಿನಿಮಾ ಹೆಂಗದ, ಸಿಚುವೇಶನ್ ಹೆಂಗದ, ನೀವು ಹೆಂಗಾರ ಮಾಡ್ರಿ ಅಂತ ಹಿಂದಕ್ಕೆ ಸರಿದು ಬಿಡ್ತಾರ ಅವ್ರು. ಯಾಕಂದ್ರೆ ನಮ್ಮ ಭಾಷೆ ಮಾತಾಡುವಷ್ಟು ಗಂಡಸರು ಬೇಕಲ್ಲ ಅಲ್ಲಿ, ಇಲ್ಲ. ಹಿಂಗಾಗಿ ಯೋಗರಾಜ್ ಭಟ್ರು ಕೂಡ ನಮ್ಮ ಉತ್ತರ ಕರ್ನಾಟಕದವ್ರು, ಅವರು ಧಾರವಾಡ ಜಿಲ್ಲೆಯಲ್ಲಿ ಅಭ್ಯಾಸ ಮಾಡಿದವರು. ಹಿಂಗಾಗಿ ನನ್ನ ನಾಟಕ ನೋಡಕ್ ಬಂದು ಹಾವೇರಿ ಬಸ್ ಸ್ಟ್ಯಾಂಡ್ನಾಗ ಮಕ್ಕೊಂಡು ಮುಂಜಾನೆ ಬಸ್ಸಿಗೆ ಹೋಗ್ತಾರ, ಬಸ್ ಇರ್ಲಿಲ್ಲ ಅವಾಗ. ಆ ಒಂದು ಪ್ರೀತಿ ಅಭಿಮಾನ ಇಟ್ಟುಕೊಂಡು ನನ್ನ ಬಗ್ಗೆನೇ ಕತಿ ರೆಡಿ ಮಾಡಿ ಮನಸಾರೆ ಅನ್ನೋ ಸಿನಿಮಾನ ಬರೆದು ನಾ ಬಾದಾಮಿ ಬನಶಂಕರಿ ಜಾತ್ರೆ ಒಳಗೆ ಇರ್ತೀನಿ. ಇವತ್ತು ಓಪನ್ ಆಗಿರ್ತೈತಿ, ಇವತ್ತು ಹೆಂಗೆ ನಿಮ್ಮ ನಾಟಕ ಓಪನ್ ಐತಿ ಹಂಗೆ ನನಗೆ ಫೋನ್ ಹಚ್ತಾರೆ ಯೋಗರಾಜ್ ಭಟ್ರು, ರಾಜು ತಾಳಿಕೋಟೆ ಅವ್ರು ನಿಮ್ಮ ಸಂಬಂಧ ಒಂದು ಕತಿ ಬರ್ದೀನಿ ನಾನು, ನೀವು ಮಾಡಬೇಕು ಅಂತ. ಮಾಡ್ತೀನಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಮಟ್ಟ ಜಾತ್ರೆ ಮುಗಿ ಮಟ್ಟ ನಿಮ್ಮ ಅಪ್ಪ ಬಂದು ನಿಂತು ಹೋಗ್ಕೊಂಡ್ರು ನಾ ಸಿನಿಮಾ ಮಾಡೋದಿಲ್ಲ. ಯಾಕಂದ್ರೆ ನನಗೆ ರಂಗಭೂಮಿ ಪ್ರಾಮುಖ್ಯ. ರಂಗಭೂಮಿ ಉಳಿದ್ರೆ ನಾವು ಉಳಿತೀನಿ, ಇಲ್ಲಿಕಂದ್ರೆ ಇಲ್ಲ. ಹಂಗಿದ್ರೆ ಮಾಡಿಸ್ರಿಲ್ಲ, ಬೇರೆ ಯಾರ ಕಡೆ ಮಾಡಿಸ್ರಿ ಅಂದ್ರೆ ಇಲ್ಲ ಇಲ್ಲ, ನೀವು ಯಾವಾಗ ಡೇಟ್ ಕೊಡ್ತೀರೋ ಅವಾಗ ನಾ ಸಿನಿಮಾ ಮಾಡ್ತೀನಿ ಅಂತೇಳಿ ನನ್ನ ಡೇಟ್ ಕಾದು ಏಪ್ರಿಲ್ ಮೇ ಒಳಗೆ ಮತ್ತೆ ಶೂಟಿಂಗನ್ನು ಪ್ರಾರಂಭ ಮಾಡಿ ಮನಸಾರ ಸಿನಿಮಾ ಮಾಡಿದ್ರು. ಮತ್ತು ನಾ ಯಾವ ಡೈರೆಕ್ಟರ್ ಫೋನ್ ಮಾಡಿದ್ರು, ನಾ ಅಲ್ಲಿ ಹೋಗಿ ಪಾಳೆ ಹಚ್ಕೊಂಡು ನಂದು ನಂಬರ್ ಐತ್ರಿ ತಾಟ್ ಹಿಡ್ಕೊಂಡು ನಿಂತಿಲ್ಲ. ನನ್ನ ಹುಡುಕಿ ಆಡ್ಕೋತ ಬಂದವನ್ ಜೋಡಿ ಹೋಗಿ ನಾ ಸಿನಿಮಾ ಮಾಡಿನ ಹೊರತಾಗಿ ನನಗೆ ಸಿನಿಮಾದಾಗ ಚಾನ್ಸ್ ಕೊಡ್ರಿ ಇಲ್ಲ. ನನಗೆ ಏನಿದ್ರು ನನಗೆ ಪ್ರೀತಿ ಇಲ್ಲಿ ಬೇಕಾದಷ್ಟು ಹೊಟ್ಟೆ ತುಂಬಿಸೋರು ನೀವು ರಗಡ ಬಂದಿದ್ದೀರಿ. ಹೀಗಾಗಿ ಸಿನಿಮಾದವ್ರ ಕಾಲು ಹಿಡಿಯುವ ಪರಿಸ್ಥಿತಿ ನನಗೆ ರಂಗಭೂಮಿ ತಾಯಿ ತಂದು ಕೊಟ್ಟಿಲ್ಲ. ಹಿಂಗಾಗಿ ನನ್ನ ಭಾಷೆ, ನನ್ನ ಜನ, ನನ್ನ ಜಲದ ಬಗ್ಗೆ ನನಗೆ ಅಭಿಮಾನ ಐತಿ. ನನ್ನ ಜನತೆ ಬಗ್ಗೆ ಬಹಳ ದೊಡ್ಡ ಅಭಿಮಾನ ಐತಿ ನನಗೆ. ನಾ ಏನಾರ ನಮ್ಮ ತಂದೆ ತಾಯಿ, ನಾ 11 ವರ್ಷದವ ಆದಾಗ ನನಗೆ 4 ಬಳ್ಳ ಜಾಗ ಇಲ್ಲ. ಮತ್ತೊಬ್ಬರ ಕಟ್ಟಿ ಮೇಲೆ ಮಕ್ಕೋಬೇಕು, ಮಸೂತಿ ಕಟ್ಟಿ ಮೇಲೆ ಮಕ್ಕೋಬೇಕು. ನಾನು 11 ವರ್ಷದವ ಇದ್ದಾಗ ನನ್ನ ತಂದೆ ತಾಯಿ ತಿರ್ಕೋತಾರ, ಎಲ್ಲಾರು ತಿರ್ಕೋತಾರ, ನಾ ಒಬ್ಬನ ಕಡಿ ಮಗ ನಮ್ಮ ಮನ್ಯಾಗ. ಆದ್ರೆ ರಂಗಭೂಮಿಗೆ ನಾ ಬಂದ ಮೇಲೆ ವಾಪಸ್ ನೋಡ್ಲಿಲ್ಲ. ಇವತ್ತ ದೇವ್ರ ದಯದಿಂದ ಅಂದ್ರೆ ನೀವು ಕೊಟ್ಟ ಭಿಕ್ಷೆ ಅದು ನನಗೆ. 20 ಎಕರೆ ನೀರಾವರಿ ಜಮೀನು ಮಾಡೀನಿ, 4 ಎಕರೆ ದ್ರಾಕ್ಷಿ ಅದ, ದಾಳಂಬ್ರಿ ಅದ, 300 ನಿಂಬಿ ಗಿಡ ಅದಾವ, 6 ಎಕರೆ ಒಣ ಮೆಣಸಿನ್ಕಾಯಿ ಬೆಳಿತೀನಿ, 4 ಆಕಳದಾವ, 1 ಎಮ್ಮೆ ಅದಾವ, 100 ಕುರಿ ಅದಾವ ನನಗೆ. ಯಾಕಂದ್ರೆ ನಾನು ರಂಗಭೂಮಿ ನೆಚ್ಚಿ ರಂಗಭೂಮಿ ಕಲಾವಿದರನ್ನ ನಂಬಿಕೊಂಡು ಬದುಕಿದಕ್ಕೆ ರಂಗಭೂಮಿ ನಿಮ್ಮ ಮುಖಾಂತರ ನೀಡಿರುವ ಭಿಕ್ಷೆ ಅದು ಅಂತ ನಾನು ತಿಳ್ಕೊಂಡಿದ್ದೀನಿ. ಹಿಂಗಾಗಿ ನನ್ನ ನೆಲ, ನನ್ನ ಜನ, ನನ್ನ ಊರು, ನನ್ನ ಜಿಲ್ಲೆ ಅನ್ನೋದು ಬಹಳ ದೊಡ್ಡ ಅಭಿಮಾನ ನನಗೆ. ಆ ಭಾಷೆನ ಅಲ್ಲಿವರೆಗೂ ಕೊಂಡೊಯ್ದೀನಿ, ಅಲ್ಲಿ ಭಾಷೆನ ಇಲ್ಲಿ ತರಕ್ಕೆ ಪ್ರಯತ್ನ ನಾವು ಮಾಡಿಲ್ಲ. ಇಲ್ಲಿ ಕೆಲ್ಸಕ್ಕೆ ಹೋದ್ರೆ ಭಾಳ ಮಂದಿ ನೋಡ್ತೀನ, ಬೆಂಗಳೂರಾಗ ಹೋಗಿರ್ತಾರೆ, ಇನ್ನೊಂದು 4 ತಿಂಗಳಾಗಿರೋದಿಲ್ಲ, ಏನ ಮಚ್ಚ, ಏನ ಹೆಂಗ್ ಕಡ್ಲ ಏನ್ ಕಡ್ಲ ಅಂತಾರೆ ನಮ್ಮವ್ರೆ. ಆದ್ರೆ ನನ್ನ ಬಾಯಾಗ ಮಾತ್ರ ಮಚ್ಚನೂ ಬರೋದಿಲ್ಲ, ಕಡ್ಲಾನು ಬರೋದಿಲ್ಲ. ಯಾಕೋ ಮಗನ ಹೆಂಗ್ ಕಾಣ್ತದೆ ಅಳಿತದನ ಅಂತೀನಿ ನಾನು.
ನಮ್ಮದು ನಾವು ಬಿಟ್ಟು ಕೊಡಬಾರ್ದು ಅನ್ನೋ ಉದ್ದೇಶನ ಅಷ್ಟೇ ನಂದು. ಹಿಂಗಾಗಿ ಅವ್ರು ಹೇಳಿದ ಹಾಗೆ ಇವತ್ತಿನವರೆಗೂ, ಇವತ್ತು ನಾ ಕಾರ್ಯಕ್ರಮ ಮುಗಿಸಿ ಬಂದದ್ದು. ಇವತ್ತು ನಾವು ಬಿಜಾಪುರದೊಳಗೆ ಪ್ರತಿ ವರ್ಷ ಪಂಡಿತ್ ಪುಟ್ಟರಾಜ ಗವಾಯಿಗಳ ಜಯಂತ್ಯೋತ್ಸವ ಕಾರ್ಯಕ್ರಮ ಮಾಡ್ತೀವಿ. ನಿನ್ನೆ ಕೂಡ ಜಯಂತ್ಯೋತ್ಸವ ಇತ್ತು, ಇವತ್ತು ಐತಿ, ನಾಳೆ ಐತಿ. ನಿನ್ನೆ ನಮ್ಮ ಹಳೆಯಂದ ಹೌದು ಹುಲಿಯ ನಾಟಕ ಇತ್ತು, ನಮ್ದು ಇವತ್ತು ಮಾನವಂತರ ಮಂಥನ ನಾಟಕ ಇತ್ತು. ನಾಳೆ ಕರ್ನಾಟಕದ ಜೂನಿಯರ್ ಬೀಚಿ ಪ್ರಾಣೇಶ್ ಗಂಗಾವತಿಯವರು ಬರ್ತಾರೆ. ಇವರು ನಾಟಕ ಆಡೋ ಹೋದ್ಮೇಲೆ ನಾನು ಅಲ್ಲಿ ಹೋಗಿ ಕಾರ್ಯಕ್ರಮಕ್ಕೆ ನಿಂದಿರಬೇಕು. ಅದು ನಮ್ಮ ಸಮ್ಮುಖ ನಡೆದಂಥ ಕಾರ್ಯಕ್ರಮ. ಹಿಂಗಾಗಿ ಇವತ್ತು ಅವ್ರು ಹೇಳ್ದಂಗೆ ಹೆಚ್ಚು ಕಡಿಮೆ ಉತ್ತರ ಕರ್ನಾಟಕದ ವೃತ್ತಿ ರಂಗಭೂಮಿ ಕಲಾವಿದರು, ಹವ್ಯಾಸಿ ಕಲಾವಿದರು, ಜಾನಪದ ಕಲಾವಿದರು, ಶಬೀರ್ ಡಾಂಗಿಯವ್ರನ್ನು ಕರೆಸಿದ್ವಿ ಇವತ್ತು ಸನ್ಮಾನಕ್ಕೆ ಬಂದಿದ್ರು ಅವರು. ಎಲ್ಲ ಕಲಾವಿದರನ್ನು ಗುರುತಿಸಿ ಆಯಾ ಕ್ಷೇತ್ರದಲ್ಲಿ ಏನೇನು ಸಾಧನೆ ಮಾಡ್ಯಾರ ಅವ್ರ ಸಾಧನೆ ಕುರಿತು ಅವರಿಗೆ ಪ್ರಶಸ್ತಿಗಳನ್ನು ವಿತರಣೆ ಮಾಡಬೇಕು ಅನ್ನೋದೇ ನನ್ನ ಜನ್ಮದ ಸಿದ್ಧ ಹಕ್ಕಾಗಿತ್ತು. ಹಾಗಾಗಿ ನಾಳೆ ಕೂಡ ಆ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಇಲ್ಲಿ ಬಂದೀನಿ, ನೀವೆಲ್ಲ ಸನ್ಮಾನಿಸಿದ್ದು ನನಗೆ ಹೃದಯಪೂರ್ವಕವಾಗಿ ನಾನು ಮನಸಾರೆ ಒಪ್ಕೊಂಡಿದ್ದೀನಿ. ಕಲಾವಿದ ಏನು ಕೊಡ್ತಾನ, ನೀವು ಕೊಳ್ಳಿಗೆ ಹೂವಿನ ಹಾರ ಹಾಕಬೇಡ್ರಪ್ಪ, ಅವನ ಹೊಟ್ಟಿಗೆ ಆಹಾರ ಹಾಕ್ರಿ ಅಂತ ಕೇಳ್ತಾನ. ಹೂವಿನ ಹಾರ ಹಾಕಿ ಹೊಟ್ಟೆ ತುಂಬೋದಿಲ್ಲ, ಬಿಟ್ಬಿಡುದಿಲ್ಲ. ಹಾರ ಹಾಕೋ ಬದಲಿ ಅವು ಆಹಾರ ಹಾಕ್ರಿ ಅಂತ ಕೇಳ್ತಾನೆ. ಅದೇ ಒಂದು ಅವನ ಉದ್ದೇಶ. ಹಂಗಾಗಿ ಯಾಕಂದ್ರೆ ಕಲಾವಿದ ಎಷ್ಟು ಬೆಳೆದನಂದ್ರೂ ಅವನ ಜೀವನದಾಗ ಬಡತನ ತಪ್ಪಿದ್ದೆಲ್ಲ, ಕೈ ಚಚ್ಚು ತಪ್ಪಂಗಿಲ್ಲ. ಯಾಕಂದ್ರೆ ಹಿಂದಿನ ಹಿರಿಯರು ಹೇಳ್ಯಾರ, ಲತಾ, ವನಿತಾ, ಕವಿತಾ ಇವು ಮೂರು ಪರಾಶ್ರಯ ಇಲ್ಲದ ಬದುಕಿಲ್ಲಂತ. ಲತಾ ಅಂದ್ರೆ ಗೊತ್ತಾಯ್ತು, ಇರ್ಲಿ ಬಿಡಿ. ಈಗ ನಾಟಕ ಪ್ರಾರಂಭ ಮಾಡೋಣ. ನಾ ಮಾತಾಡ್ಕೊತ ನಿಂತ್ರೆ ಒಂದು ತಾಸು ಗಟ್ಟಲೆ ಮಾತಾಡ್ತೀನಿ, ಅದೇನು ಪ್ರಶ್ನೆ ಇಲ್ಲ. ಈ ಮುಂದಿನ ಕಾರ್ಯಕ್ರಮ ನಡೀಲಿ ಅಂತ ಹೇಳ್ತಕ್ಕಂಥ ಮಾತಾಡ್ತೀನಿ. ಮತ್ತೆ ದಿನ ಬೆಳತನ ಮಾತಾಡುವ ನಿಮ್ ಜೋಡಿ ಬಿಡ್ತೀನಿ ಇಲ್ಲ ಸಣ್ಣ ನಿಮ್ಮನ್ನ. ಇಷ್ಟ ಆಚಾರ್ಯ ಧನ್ಯವಾದಗಳು ಸಲ್ಲಿಸ್ತೇನೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.